ಇದು ಬಹಳಷ್ಟು ಭಾರತೀಯರಿಗೆ ಸ್ಫೂರ್ತಿಯಾಗಿರ್ತಕ್ಕಂಥದ್ದು. ಇಂತಹ ಗ್ಯಾರವ ಮೂರ್ತಿಯನ್ನು ತುಮಕೂರಿನ ಮಹಾನಗರ ಪಾಲಿಕೆಯ ಅಮಾನಿಕೆರೆ ಪಾರ್ಕ್ನಲ್ಲಿ ಇನ್ಸ್ಟಾಲ್ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಖುಷಿಯ ವಿಚಾರ. ನೀವು ಬಂದಾಗ ಈ ಗ್ಯಾರ ಮೂರ್ತಿಯ ಒಂದು ಪ್ರತಿಕೃತಿಯನ್ನು ನೋಡಿ ಸಂತೋಷ ಪಡಿ ಬಂಧುಗಳೇ. ಬನ್ನಿ, ಮುಂದೆ ಇನ್ನು ಏನೇನಿದೆ ಈ ಒಂದು ತುಮಕೂರಿನ ಅಮಾನಿಕೆರೆಯ ಭಾಗದಲ್ಲಿ ಅಂತ ನೋಡ್ತಾ ಹೋಗೋಣ. ಇಂಡೋ ಚೈನಾ ವಾರಲ್ಲಿ ಮತ್ತು ಇಂಡೋ ಪಾಕ್ ವಾರಲ್ಲಿ ಮಾಡಿರ್ತಕ್ಕಂತಹ, ಮಡಿದಿರ್ತಕ್ಕಂತಹ, ಯುದ್ಧ ಮಾಡಿ ಮಡಿದಿರ್ತಕ್ಕಂತಹ ಸೈನಿಕರ ಸ್ಮಾರಕ ಇದಾಗಿದೆ. ಇಲ್ಲೂ ಅಷ್ಟೇ ಇಂಡೋ ಪಾಕ್ ವಾರಲ್ಲಿ ಅವರವರ ಹೆಸರು ಮತ್ತು ಅವ್ರ ಮುಂದೆ ಯಾವ ಆರ್ಮಿ, ಯಾವ ಬೆಟಾಲಿಯನ್ ಎಲ್ಲ ಡೀಟೇಲ್ ಆಗಿದೆ ನೋಡಿ. ಇಷ್ಟು ಜನ ಸೈನಿಕರನ್ನು ಸ್ಮರಿಸ್ತಕ್ಕಂಥ ಕೆಲಸವನ್ನು ನಾವು ಇಲ್ಲಿ ತುಮಕೂರು ಅಮಾನಿಕೆರೆಯಲ್ಲಿ ಮಾಡ್ತಾ ಇದ್ದೇವೆ. ತುಮಕೂರು ಅಮಾನಿಕೆರೆಯ ಮತ್ತೊಂದು ವಿಶೇಷ ಫ್ಲೋಟಿಂಗ್ ರೆಸ್ಟೋರೆಂಟ್ ಅಂತ. ಇದು ಇತ್ತೀಚೆಗೆ ಉದ್ಘಾಟನೆ ಆಗಿದೆ. ದಸರಾ ಸಮಯದಲ್ಲಿ ಈ ಫ್ಲೋಟಿಂಗ್ ರೆಸ್ಟೋರೆಂಟ್ ಉದ್ಘಾಟನೆ ಆಗಿದೆ. ಪ್ರತಿ ದಿವಸ 2 ಗಂಟೆಯಂದು ನಾವು 2 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ ಫ್ಲೋಟಿಂಗ್ ರೆಸ್ಟೋರೆಂಟ್ಸ್. ಈ ಅಮಾನಿ ಕೆರೆಯನ್ನು ಚೋಳರ ರಾಜ ಕಟ್ಟಿಸಿದ್ದ ಅಂತಕ್ಕಂಥ ದಾಖಲೆಗಳು ನಮಗೆ ಲಭ್ಯ ಆಗುತ್ತೆ. ತುಮಕೂರಿನಲ್ಲಿರ್ತಕ್ಕಂಥ ಸೋಮೇಶ್ವರ ದೇವಸ್ಥಾನದಲ್ಲಿ ಇದಕ್ಕೆ ಸಂಬಂಧಿಸಿರ್ತಕ್ಕಂಥ ನಮಗೆ ದಾಖಲೆಗಳು ಲಭ್ಯ ಆಗುತ್ತೆ. ಇಲ್ಲಿ ಒಂದು ಕೆರೆಯನ್ನು ಕಟ್ಟಿಸಿದ್ದ ಅಂತಕ್ಕಂಥ ಒಂದು ಮಾಹಿತಿ ನಮಗೆ ಶಾಸನಗಳಿಂದ ಲಭ್ಯ ಆಗುತ್ತೆ. 1906ರವರೆಗೆ ಈ ಕೆರೆ, ಅದಕ್ಕಿಂತ ಮೊದಲು ಬೇರೆ ದಾಖಲೆಗಳಲ್ಲೂ ಕಾಣಿಸ್ತಿಲ್ಲ. ಕೆಲವು ಗೆಜೆಟ್ಗಳಲ್ಲಿ ಮಾತ್ರ ಇದ್ರ ಬಗ್ಗೆ ದಾಖಲೆ ಕಾಣಿಸುತ್ತೆ. 1906ರ ನಂತರ ಸರ್ಕಾರದ ದಾಖಲೆಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನು ನಾವು ಅಮಾನಿಕೆರೆಯ ಬಗ್ಗೆ ತಿಳ್ಕೊಳ್ಬೋದು. ಇನ್ನು ಈ ಅಮಾನಿಕೆರೆಯಲ್ಲಿ ಹಲವಾರು ಪ್ರಭೇದಗಳ ಜೀವಿಗಳನ್ನು ಕಾಣ್ಬೋದು, ಚಿಟ್ಟೆಗಳನ್ನು ಕಾಣ್ಬೋದು. ಜೀವ ವೈವಿಧ್ಯತೆಗೆ ಹಲವಾರು ಜೀವಿಗಳನ್ನು ಇಲ್ಲಿ ವಿಶೇಷ ಜೀವಿಗಳನ್ನು ನಾವು ಕಾಣ್ಬೋದು. ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಹಿಂದೆ ನಾನು ಹೇಳಿದ್ನಲ್ಲ ಪಾರ್ಕು, ನನ್ನ ಹಿನ್ನೆಲೆಯಲ್ಲಿ ಪಾರ್ಕ್ ಇದೆ. ಮಹಾನಗರ ಪಾಲಿಕೆಯವರು ಇದೆಲ್ಲ ಇಲ್ಲಿ ವಾಕಿಂಗ್ ಪಥ ಮಾಡಿದ್ದಾರೆ. ಬಹಳಷ್ಟು ಉತ್ತಮವಾದ ಫೆಸಿಲಿಟೀಸ್ಗಳನ್ನು ಯಾರ್ಯಾರು ಪ್ರವಾಸಿಗರು ಬರ್ತಾರೋ ಅವರಿಗೆ ಕೊಟ್ಟಿದ್ದಾರೆ. ತುಮಕೂರಿನ ನಗರದಲ್ಲಿ ಇರ್ತಕ್ಕಂಥ ನಗರದ ಜನತೆ ಬಿಡುವಿನ ಸಮಯದಲ್ಲಿ ಮತ್ತು ರಜಾ ದಿನಗಳಲ್ಲಿ ತಮ್ಮ ಮಕ್ಕಳುಗಳನ್ನು ಕರ್ಕೊಂಡು ಬಂದು ಈ ಒಂದು ಅಮಾನಿಕೆರೆಯಲ್ಲಿ ತಮ್ಮ ಮಕ್ಕಳೊಂದಿಗೆ ಕಾಲ ಕಳೀತಾರೆ. ನಾನು ಹೇಳಿದ್ನಲ್ಲ, ನನ್ನ ಹಿನ್ನೆಲೆಯಲ್ಲಿ ಪಾರ್ಕ್ ಕಾಣಿಸುತ್ತೆ, ಕುತ್ಕೊಳ್ಳೋದಕ್ಕೆ ಜಾಗ ಇದೆ. ಇದು ಅಮಾನಿಕೆರೆಯ ಮತ್ತೊಂದು ನೋಟ ನಿಮಗಾಗಿ.
ಈ ಅಮಾನಿಕೆರೆಯ ವಿಹಂಗಮವಾದ ನೋಟವನ್ನು ನೀವು ನೋಡ್ಬೋದು. ನೋಡಿ, ಎಷ್ಟೊಂದು ಚಿಕ್ಕ ಸಮುದ್ರನೇ ನಮಗೆ ನೋಡಿದ ಭಾಸ ಆಗುತ್ತೆ. ಸ್ವಲ್ಪ ದೂರದಲ್ಲಿ ಅಲ್ಲೊಂದು ನಿಮಗೆ ಧ್ವಜಸ್ತಂಭ ಕಾಣಿಸ್ತಾ ಇದೆ ನೋಡಿ. ಇದು ಅತಿ ಎತ್ತರದ ಧ್ವಜಸ್ತಂಭ. ಗಣರಾಜ್ಯೋತ್ಸವ ದಿವಸ ಮತ್ತು ಸ್ವಾತಂತ್ರ್ಯೋತ್ಸವದ ದಿನ ಇಲ್ಲಿ ಧ್ವಜಾರೋಹಣ ಮಾಡಲಾಗುತ್ತೆ. ಇದು ತುಮಕೂರು ಜಿಲ್ಲೆಯ ಅತಿ ಎತ್ತರದ ಧ್ವಜಸ್ತಂಭ. ಸ್ವಲ್ಪ ಹಿನ್ನೆಲೆಯಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಮತ್ತೊಂದು ವಿಶೇಷ ಏನೇನು ತುಮಕೂರಿನ ವಿಶೇಷತೆಗಳಂತ. ಸೊ ಇಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಾ ಇದೆ ನಿಮಗೆ, ಅದು ಎಸ್ ಮಾಲ್ ಅಂತ. ತುಮಕೂರಿನ ಅತಿ ದೊಡ್ಡ ಮಾಲ್, ಒಂದೇ ಏಕೈಕ ಮಾಲ್ ಎಸ್ ಮಾಲ್ ಅಂತ. ಆ ಎಸ್ ಮಾಲಲ್ಲಿ ಬೇರೆ ಬೇರೆ ಅಂಗಡಿಗಳಿದ್ದಾವೆ, ಡಿಮಾರ್ಟ್ ಇದೆ, ಐನಾಕ್ಸ್ ಥಿಯೇಟರ್ ಇದೆ, ಬಹಳ ವಿಶೇಷವಾಗಿದೆ. ಹಾಗೆ ಅಲ್ಲಿ ಕೆರೆಯ ಮಧ್ಯದಲ್ಲಿ ಸ್ವಲ್ಪ ದ್ವೀಪದ ರೀತಿಯಲ್ಲಿ ನಮಗೆ ಒಂದು ರಚನೆ ಇದೆ. ಸುತ್ತಮುತ್ತ ನೀರು, ಮಧ್ಯದಲ್ಲಿ ಮಾತ್ರ ಒಂದು ದ್ವೀಪ. ಮಕ್ಕಳಿಗೆ ದ್ವೀಪದ ಪರಿಚಯ ಮಾಡಬೇಕಂದ್ರೆ ನಾವು ಇಲ್ಲಿ ಕರ್ಕೊಂಬಂದರೆ ಭಾಳ ಸುಲಭವಾಗಿ ಪರಿಚಯ ಮಾಡ್ಬೋದು. ನಾನು ನೋಡ್ದಂಗೆ ಒಂದು 2-3 ದ್ವೀಪ ಇದೆ. ಇದು ಒಂದು ದ್ವೀಪ, ಇದು ಮತ್ತೊಂದು ದ್ವೀಪ. ನೋಡಿ, ಝೂಮ್ ಮಾಡಿದ್ದೀನಿ. ಅಕ್ಕಪಕ್ಕದಲ್ಲಿ ನಮಗೆ ನೀರಿದೆ, ಸುತ್ತ ನೀರಿದೆ, ಮಧ್ಯದಲ್ಲಿ ಭೂಮಿ ಇದೆ. ಇನ್ನೂ ಚಿಕ್ಕ ಚಿಕ್ಕ ದ್ವೀಪಗಳಲ್ಲಿ ಕಾಣಿಸ್ಬೋದು ನೋಡಿ. ಇದು ಅಮಾನಿಕೆರೆಯ ವಿಶೇಷತೆ. ಇನ್ನು ಈ ಅಮಾನಿಕೆರೆಯ ಇನ್ನೂ ಬೇರೆ ಬೇರೆ ವಿಶೇಷತೆಗಳ ಬಗ್ಗೆ ನಿಮಗೆ ಹೇಳ್ತಾ ಮುಂದೆ ಹೋಗೋಣ ಬನ್ನಿ ಬಂಧುಗಳೇ. ಇಲ್ಲಿ ಬಹಳ ಸುಸಜ್ಜಿತವಾಗಿರ್ತಕ್ಕಂಥ ಪಾರ್ಕನ್ನು ನಿರ್ಮಾಣ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಟಿಕೆಟ್ ಪಡ್ಕೊಂಡು ಒಳಗಡೆ ಬಂದರೆ ಪಾರ್ಕಲ್ಲಿ ಜನಗಳು ವಿಹಾರ ಮಾಡ್ಬೋದು, ಕೂತ್ಕೋಬೋದು. ಬೆಂಚ್ಗಳನ್ನು ಮಾಡಿದ್ದಾರೆ. ಮಹಾನಗರ ಪಾಲಿಕೆನವರು ಇದನ್ನೆಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಆಟ ಆಡಲಿಕ್ಕೆ ಇಲ್ಲಿ ಪಾರ್ಕಲ್ಲಿ ಭಾಳಷ್ಟು ಆಟದ ಸಾಮಾನುಗಳಿದೆ. ಪಾರ್ಕೆಲ್ಲ ನೋಡ್ಕೊಂಬಂದು ಮಕ್ಕಳು ಇಲ್ಲಿ ಆಟದಲ್ಲಿ ತಲ್ಲೀನರಾಗಿರ್ತಾರೆ. ನೋಡಿ ಎಷ್ಟು ಖುಷಿ ಖುಷಿಯಾಗಿ ಮಕ್ಕಳೆಲ್ಲ ಆಟದಲ್ಲಿ ತೊಡಗಿರ್ತಾರೆ. ಇದೇ ನೋಡಿ ಬಂಧುಗಳೇ, ಬಹಳ ಎತ್ತರವಾಗಿರ್ತಕ್ಕಂತಹ ಒಂದು ಧ್ವಜಸ್ತಂಭವನ್ನು ತುಮಕೂರಿನಲ್ಲಿ ನಾವು ಕಾಣ್ಬೋದು. ನಾನು ಈಗಾಗಲೇ ಹೇಳಿದ್ದೆ ನಿಮಗೆ, ಇದನ್ನು ಕಟ್ಟೋದಕ್ಕೆ ಶುರು ಮಾಡಿದ್ದು 2020ನೇ ಇಸ್ವಿನಲ್ಲಿ, ಕಂಪ್ಲೀಟ್ ಆಗಿದ್ದು 2021ರಲ್ಲಿ. 1,59,00,000 ರೂಪಾಯಿ ವೆಚ್ಚದಲ್ಲಿ ಇದನ್ನು ಕಟ್ಟಿದ್ದಾರೆ. 65 ಮೀಟರ್ ಅಂದರೆ 213 ಮೀಟರ್ ಎತ್ತರ ಇದೆ ನೋಡಿ ಬಂಧುಗಳೇ. ಮೇಲಿಂದ ನೋಡ್ತಾ ಹೋಗಿ ಆಕಾಶದೆತ್ತರಕ್ಕೆ ಇರ್ತಕ್ಕಂಥ, ನಾವು ತಲೆ ಎತ್ತಿ ನೋಡಬೇಕಾಗತ್ತೆ. ಇದು ಧ್ವಜಸ್ತಂಭ, ತುಮಕೂರಿನ ಹೆಮ್ಮೆ. 213 ಮೀಟರ್, 213 ಅಡಿ 65 ಮೀಟರ್ ಎತ್ತರ ಇರ್ತಕ್ಕಂಥ ಈ ಒಂದು ಧ್ವಜಸ್ತಂಭ ತುಮಕೂರಿನ ಹೆಮ್ಮೆ. ಸ್ವತಂತ್ರ ದಿನಾಚರಣೆಯ ದಿನ ಮತ್ತು ಗಣರಾಜ್ಯೋತ್ಸವದಂದು ಇಲ್ಲಿ ಧ್ವಜಾರೋಹಣವನ್ನು ನೆರವೇರಿಸ್ತಾರೆ. ತುಮಕೂರು ಅಮಾನಿಕೆರೆಯ ಮತ್ತೊಂದು ಆಕರ್ಷಣೆ ಇಲ್ಲಿ ಮ್ಯೂಸಿಕಲ್ ಫೌಂಟೇನ್ ನಡೆಯುತ್ತೆ. ಕೆಲವು ಕಾಲ ಅಲ್ಲಿ ಮ್ಯೂಸಿಕಲ್ ಫೌಂಟೇನ್ ನಡೆಯುತ್ತೆ. ಒಂದು ಫೌಂಟೇನ್ ಸಂಜೆ ಹೊತ್ತು ಇಲ್ಲಿ ಮ್ಯೂಸಿಕಲ್ ಫೌಂಟೇನ್ ಇರುತ್ತೆ. ಅಲ್ಲಿ ಶಿವನ ಜಟೆಯಿಂದ ಗಂಗೆ ಹರಿತಕ್ಕಂಥದ್ದನ್ನು ಕಾಣ್ಬೋದು. ಅದ್ರ ಹಿನ್ನೆಲೆಯಲ್ಲಿ ನಾವು ಕೆರೆಯನ್ನು ಕಾಣ್ಬೋದು. ಮತ್ತು ದೂರದಿಂದ ಮತ್ತೆ ನಿಮಗೆ ತೋರಿಸ್ತೀವಿ ನೋಡಿ, ಧ್ವಜಸ್ತಂಭ, ಮ್ಯೂಸಿಕಲ್ ಫೌಂಟೇನ್ ಇಲ್ಲಿ ವಿಶೇಷ. ಎಡಭಾಗಕ್ಕೆ ಗಾಜಿನ ಮನೆ ಇದೆ, ಮನೋರಂಜನಾ ಆಟದ ಮೈದಾನ ಇದೆ, ನೃತ್ಯ ಕಾರಂಜಿ ಇದೆ, ಮಕ್ಕಳ ಆಟದ ಮೈದಾನ ಎಡಭಾಗಕ್ಕೆ ಹೋದರೆ ಸಿಕ್ಕುತ್ತೆ. ಇಲ್ಲಿ ನಮ್ಮ ಭಾರತದ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ತೋರಿಸ್ತಕ್ಕಂಥ ಒಂದು ವಿಶೇಷವಾದ ಫಲಕವನ್ನು ಅಳವಡಿಸಿದ್ದಾರೆ. ಮನಮೋಹಕವಾಗಿರ್ತಕ್ಕಂಥ ಪಾರ್ಕನ್ನು ನಾವು ನೋಡ್ಬೋದು. ಫಸ್ಟು ಇಲ್ಲಿ ಇದೆಲ್ಲ ಇರಲಿಲ್ಲ. ಮಹಾನಗರ ಪಾಲಿಕೆಯ ಟೂಡಾ ವತಿಯಿಂದ ಇದನ್ನೆಲ್ಲ ಮೇಂಟೈನ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ರವಾಸಿಗರೆಲ್ಲ ಪ್ರತಿ ದಿವಸ ನೂರಾರು ಜನ ಪ್ರವಾಸಿಗರು ಇಲ್ಲಿ ಬರ್ತಾ ಇರ್ತಾರೆ. ತುಮಕೂರಿನ ಅಮಾನಿಕೆರೆಯ ಮತ್ತೊಂದು ವಿಶೇಷತೆಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಗ್ಯಾರಾ ಮೂರ್ತಿ ಅಂತ, ಅಂದರೆ 11 ಮೂರ್ತಿಗಳು ಅಂತ. ಸ್ವತಂತ್ರದ ಸಂದರ್ಭದಲ್ಲಿ, ನಮ್ಮ ದೇಶದ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಮಹಾತ್ಮ gandhiji ಯವರು ಮತ್ತು ಹಲವಾರು ಸ್ವತಂತ್ರ ನಾಯಕರು ಸ್ವತಂತ್ರ ಹೋರಾಟಕ್ಕೋಸ್ಕರ ಭಾಳಷ್ಟು ಶ್ರಮಪಟ್ಟಿದ್ದಾರೆ. ಅಂತಹ ಘಟನೆಗಳಲ್ಲಿ ನಾನೀಗ ತೋರಿಸ್ತಕ್ಕಂಥ ಒಂದು ಮೂರ್ತಿಯ ಹಿನ್ನೆಲೆ ಇರ್ತಕ್ಕಂಥ ಒಂದು ಘಟನೆ ಏನಂದರೆ, ದಂಡಿ ಮಾರ್ಚ್ ಅಂತಕ್ಕಂಥ ಒಂದು ಅಂಶ ಬರುತ್ತೆ ನಮ್ಮ ಭಾರತದ ಇತಿಹಾಸದಲ್ಲಿ. ದಂಡಿ ಮಾರ್ಚ್ ಅಂದರೆ ಉಪ್ಪಿನ ಮೇಲೆ ಬ್ರಿಟಿಷರು ಕರವನ್ನು ಅಥವಾ ಟ್ಯಾಕ್ಸನ್ನು ಏರಿದಾಗ gandhiji ಯವರು ಮತ್ತು ಎಲ್ಲ ಸ್ವತಂತ್ರ ಹೋರಾಟಗಾರರು ಅದಕ್ಕೆ ಕರೆ ಕೊಡ್ತಾರೆ ಹೋರಾಟ ಮಾಡಲಿಕ್ಕೆ. ಹೋರಾಟ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಹಲವಾರು ಸ್ವತಂತ್ರ ಹೋರಾಟಗಾರರಲ್ಲಿ ಸಬರಮತಿ ಆಶ್ರಮದಿಂದ ದಂಡಿವರೆಗೂ ಅವರು ಹೋರಾಟಕ್ಕೆ ಹೊರಡ್ತಾರೆ. ಆ ಹೋರಾಟದ ಒಂದು ನೆನಪಿಗೋಸ್ಕರ ಅದರ ಆ ಕಿಚ್ಚನ್ನು ಎಲ್ಲರಿಗೂ ತಲುಪಿಸ್ತಕ್ಕಂಥ ಉದ್ದೇಶದಿಂದ ಈ ಗ್ಯಾರಾ ಮೂರ್ತಿಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಮೊದಲಿಗೆ ಈ ಗ್ಯಾರಾ ಮೂರ್ತಿ ಒಂದು ಪ್ರತಿಕೃತಿಯನ್ನು ದೆಹಲಿಯಲ್ಲಿ ಸ್ಥಾಪಿಸಲಾಯಿತು. ಅದರ ನಂತರ ದೇಶಾದ್ಯಂತ ಅಲ್ಲಲ್ಲಿ ಸ್ಥಾಪಿಸಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಒಂದು ಕಡೆ ಇದೆ. ಈಗ ತುಮಕೂರಿನ ಅಮಾನಿಕೆರೆಯಲ್ಲೆಲ್ಲೂ ಇಂತಹ ಗ್ಯಾರ ಮೂರ್ತಿಯನ್ನು ನೋಡ್ಬೋದು. ನೀವು ಸೂಕ್ಷ್ಮವಾಗಿ ಈ ಗ್ಯಾರ ಮೂರ್ತಿಯ ಒಂದು 11 ಮೂರ್ತಿಗಳನ್ನು ಗಮನಿಸಿದರೆ ಮುಂದೆ gandhiji ಅವರಿದ್ದಾರೆ. ಅವರ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ಸ್ಥಾನ ಇದೆ. ಅಂದರೆ ಇಲ್ಲಿ ಬ್ರಿಟಿಷರ ವಿರುದ್ಧವಾಗಿ ಅವತ್ತಿನ ಕಾಲದಲ್ಲಿ ಕೈ ಜೋಡಿಸಿರ್ತಕ್ಕಂಥ ಎಲ್ಲ ಧರ್ಮ, ಜಾತಿ ಮತ್ತು ಆರ್ಥಿಕ, ಸಾಮಾಜಿಕ ಹಿನ್ನೆಲೆ ಇರತಕ್ಕಂಥ ಎಲ್ಲರೂ, ಮಹಿಳೆಯರು ಸಮೇತ ಅವರ ಹಿಂಭಾಗದಲ್ಲಿ ಮಹಿಳೆಯರಿದ್ದಾರೆ. ಹಲವಾರು ಜನ ಎಲ್ಲ ಧರ್ಮದ ಸಿಖ್ಖರು, ಬೌದ್ಧರು ಪ್ರತಿಯೊಬ್ಬರೂ ಸಹ ಈ ಸ್ವತಂತ್ರ ಹೋರಾಟಕ್ಕೋಸ್ಕರ ತಮ್ಮ ಪಣವನ್ನು ತೊಟ್ಟಿರ್ತಕ್ಕಂಥದ್ದು. ಇದು ಬಹಳಷ್ಟು ಭಾರತೀಯರಿಗೆ ಸ್ಫೂರ್ತಿಯಾಗಿರ್ತಕ್ಕಂಥದ್ದು. ಇಂತಹ ಗ್ಯಾರವ ಮೂರ್ತಿಯನ್ನು ತುಮಕೂರಿನ ಮಹಾನಗರ ಪಾಲಿಕೆಯ ಅಮಾನಿಕೆರೆ ಪಾರ್ಕ್ನಲ್ಲಿ ಇನ್ಸ್ಟಾಲ್ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಖುಷಿಯ ವಿಚಾರ. ನೀವು ಬಂದಾಗ ಈ ಗ್ಯಾರ ಮೂರ್ತಿಯ ಒಂದು ಪ್ರತಿಕೃತಿಯನ್ನು ನೋಡಿ ಸಂತೋಷ ಪಡಿ ಬಂಧುಗಳೇ. ಬನ್ನಿ, ಮುಂದೆ ಇನ್ನು ಏನೇನಿದೆ ಈ ಒಂದು ತುಮಕೂರಿನ ಅಮಾನಿಕೆರೆಯ ಭಾಗದಲ್ಲಿ ಅಂತ ನೋಡ್ತಾ ಹೋಗೋಣ. ಈಗ ಹಿಂಭಾಗದಲ್ಲಿ ಗ್ಲಾಸ್ ಹೌಸ್ ಇದೆ ನೋಡಿ. ನಾನು ತೋರಿಸ್ತಕ್ಕಂಥದ್ದು ಗ್ಲಾಸ್ ಹೌಸ್. ಇಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ನಡೀತದೆ, ಎಕ್ಸಿಬಿಷನ್ಸ್ ನಡೀತದೆ, ಹಲವಾರು ಸಾಹಿತ್ಯ ಸಮ್ಮೇಳನಗಳು, ದೊಡ್ಡ ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನು ಈ ಗ್ಲಾಸ್ ಹೌಸಲ್ಲಿ ನಡೆಸ್ತಾರೆ. ಅದು ಅಮಾನಿಕೆರೆಗೆ ಹೊಂದ್ಕೊಂಡೇ ಇರ್ತಕ್ಕಂಥ ಒಂದು ಗ್ಲಾಸ್ ಹೌಸ್. ಪ್ರತಿದಿನ ರಾತ್ರಿ ಇಲ್ಲಿ ಸಂಗೀತ ಕಾರಂಜಿ ಅಥವಾ ಲೇಸರ್ ಶೋ ನಡೀತದೆ. ಆ ಲೇಸರ್ ಶೋ ಮಾಡ್ತಕ್ಕಂಥ ಪ್ರದೇಶ ಇದು ನೋಡಿ. ರಾತ್ರಿ ಹೊತ್ತು ಮಾತ್ರ ಬೆಳಕಿನ ಇದರಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಲೇಸರ್ ಶೋ ನಮಗೆ ಭಾಳಷ್ಟು ಜನಗಳಿಗೆ ಅವಕಾಶ ಆಗ್ತಕ್ಕಂಥ ಒಂದು ಜಾಗ ಇದೆ ಲೇಸರ್ ಶೋ. ನೋಡಿ, ಇದು ಲೇಸರ್ ಶೋ ಮಾಡ್ತಕ್ಕಂಥ ಒಂದು musical lights and lasers. ಇನ್ನು ಆ ಮ್ಯೂಸಿಕಲ್ ಆ್ಯಂಡ್ ಲೇಸರ್ ಶೋ ಹಿಂಭಾಗದಲ್ಲಿ ನೋಡಿದರೆ ಫುಡ್ ಕೋರ್ಟ್ ಅಂತ ಹೊಸದಾಗಿ ಫುಡ್ ಕೋರ್ಟನ್ನು ಮಹಾನಗರ ಪಾಲಿಕೆ ವತಿಯಿಂದ ಶುರು ಮಾಡಿದ್ದಾರೆ. ಅಲ್ಲಿ ಹಲವಾರು ವಿಧದ ಆಹಾರ ಪದಾರ್ಥಗಳನ್ನು ನಾವು ತೆಗೆದುಕೊಳ್ಬೋದು ಮತ್ತು ಸವಿಬೋದು. ಅಮಾನಿ ಕೆರೆಯ ಎಡಭಾಗದಿಂದ ಶುರುವಾಗಿರ್ತಕ್ಕಂಥ ಈ ವಿಹಂಗಮವಾದ ನೋಟವನ್ನು ನೀವು ಸವಿಬೋದು. ಯಾವಾಗಾದರೂ ವಿರಾಮವಿದ್ದಾಗ ಬಂದು ತುಮಕೂರಿನ ಈ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ನೀವು ಕಣ್ತುಂಬಿಸ್ಕೊಳ್ಬೋದು. ತುಮಕೂರು ಸ್ಮಾರ್ಟ್ ಸಿಟಿಯ ಮತ್ತೊಂದು ಆಕರ್ಷಣೆ ಅಮಾನಿ ಕೆರೆಯಲ್ಲಿರ್ತಕ್ಕಂಥ explore to escape to explore ಅಂತಕ್ಕಂಥ ಒಂದು ಸಂಸ್ಥೆ ಮಾಡ್ತಕ್ಕಂಥ ಇಲ್ಲಿ ಬೇರೆ ಬೇರೆ ಜಲ ಕ್ರೀಡೆಗಳನ್ನು ಆಡೋದಕ್ಕೆ ಅವಕಾಶ ಇದೆ. ನೋಡಿ, ಈ ಜಲ ಕ್ರೀಡೆಯಲ್ಲಿ ಕೆಲವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಚಟುವಟಿಕೆಯಲ್ಲಿ ಸಂದರ್ಭಕ್ರಮವಾಗಿ photo shoot, film shoot, camera ಲೆನ್ಸ್ಗಳನ್ನು ನಿಷೇಧಿಸಲಾಗಿದೆ ಅಂತ ಹೇಳ್ತಾರೆ. ವನ್ಯಜೀವಿಗಳಿಗೆ ತೊಂದರೆ ಕೊಡಬಾರ್ದು ಅಂತಕ್ಕಂಥ ಒಂದು ಇನ್ಸ್ಟ್ರಕ್ಷನ್ಸ್ ನಮಗೆ ಕೊಡ್ತಾರೆ. ನೋಡಿ, ಇನ್ನೂ ಕೆಲವೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟು ವೆಹಿಕಲ್ಸು ಇಲ್ಲಿ ಜೆಟ್ಸ್ಕಿ ಇದೆ, ಬೋಟಿಂಗ್ಸ್ ಇದೆ, ಇನ್ನೂ ಕೆಲವೆಲ್ಲ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. 6 ಮತ್ತು 8 ಆಸನಗಳ ಮೋಟಾರ್ ಬೋಟ್ಗಳಿದೆ ಕುಟುಂಬ ಇದಕ್ಕೋಸ್ಕರ. ಫ್ಲೋಟಿಂಗ್ ರೆಸ್ಟೋರೆಂಟ್ ಇದೆ. ಈಗ ನಂತರ ನಾನು ಫ್ಲೋಟಿಂಗ್ ರೆಸ್ಟೋರೆಂಟ್ಗೆ ಹೋಗ್ತೀನಿ. ಆಮೇಲೆ ಕಯಾಕಿಂಗ್ ಇದೆ, ಪೆಡಲ್ ಬೋಟಿಂಗ್ ಮಾಡ್ಬೋದು. ಆಮೇಲೆ ಜಾಕೆಟ್ಗಳೆಲ್ಲ ಕೊಡ್ತಾರೆ. ವಾಟರ್ ಸ್ಪೋರ್ಟ್ಸ್ ಟೈಮಿಂಗು 7 ಗಂಟೆಯಿಂದ, ಬೆಳಿಗ್ಗೆ 7 ಗಂಟೆಯಿಂದ ಸಾಯಂಕಾಲ 7 ಗಂಟೆ ತನಕ ಇರುತ್ತೆ. ಫ್ಲೋಟಿಂಗ್ ರೆಸ್ಟೋರೆಂಟು ಮಧ್ಯಾಹ್ನ 2 ಗಂಟೆಯಿಂದ 9 ಗಂಟೆಗೆ ಇರುತ್ತೆ. ಅದೇ ಫ್ಲೋಟಿಂಗ್ ರೆಸ್ಟೋರೆಂಟ್ ಆಮೇಲೆ ತೋರಿಸ್ತೀನಿ ನಿಮಗೆ. ಮುಂದೆ ಈಗ ವಾಟರ್ ಸ್ಪೋರ್ಟ್ಸ್ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ.
ಅಬೌವ್ 3 ಇಯರ್ಸ್ ಎಲ್ಲ ಸೇಮ್ ಸರ್.
3 ಇಯರ್ಸ್ಗೂ ಸೇಮಾ?
Above 3 years.
Above 3 years, 3 years ಕೆಳಗಿದ್ರೆ charges ಇಲ್ಲ. 150 ರೂಪಾಯಿನಾ?
3 ವರ್ಷದ ಮೇಲ್ಪಟ್ಟವೆ ಒಂದು. ಹಾಂ, ಎಲ್ಲ 150 ಸರ್. ಒಬ್ಬರಿಗೆ 150 ರೂಪಾಯಿ ಸರ್. ನೋಡ್ಕೊಂಡು ಹೇಳೋಣ ಸರ್. ನೀವು.
ಗ್ರೂಪ್ ರೈಡಿಂಗಿಗೂ ಅವಕಾಶ ಇದೆ. ನೋಡಿ, ಅಲ್ಲಿ ಒಂದು ಫ್ಯಾಮಿಲಿ ಗ್ರೂಪ್ ರೈಡಿಂಗ್ ಹೋಗ್ತಾ ಇದೆ. ನೋಡಿ, ಗ್ರೂಪ್ ರೈಡಿಂಗ್ ಹೋಗ್ತಾ ಇದ್ದಾರೆ, ವಾಟರ್ ಸ್ಪೋರ್ಟ್ಸ್ ಹೋಗ್ತಾ ಇದ್ದಾರೆ. ಇನ್ನೂ ಇಲ್ಲಿ ಭಾಳ ಜನ ಕಾಯ್ತಾ ಇದ್ದಾರೆ ಮತ್ತೊಂದು ಗ್ರೂಪ್ ರೈಡಿಂಗ್ ಹೋಗೋದಕ್ಕೆ. ತುಮಕೂರು ಅಮಾನಿಕೆರೆಯ ಮತ್ತೊಂದು ವಿಶೇಷ ಫ್ಲೋಟಿಂಗ್ ರೆಸ್ಟೋರೆಂಟ್ ಅಂತ ಇದು ಇತ್ತೀಚೆಗೆ ಉದ್ಘಾಟನೆ ಆಗಿದೆ. ದಸರಾ ಸಮಯದಲ್ಲಿ ಈ ಫ್ಲೋಟಿಂಗ್ ರೆಸ್ಟೋರೆಂಟ್ ಉದ್ಘಾಟನೆ ಆಗಿದೆ. ಪ್ರತಿ ದಿವಸ 2 ಗಂಟೆಯಂದು ನಾವು 2 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ ಫ್ಲೋಟಿಂಗ್ ರೆಸ್ಟೋರೆಂಟ್ಸ್ ಇಲ್ಲೆಲ್ಲ ಚೇರ್ ಹಾಕಿರ್ತಾರೆ. ಅಥವಾ ನಾವೇ ನಿಂತ್ಕೊಂಡು ಬೇಕಾದ್ರೆ ನಾವು ಊಟಗಳನ್ನು ಮತ್ತು ತಿಂಡಿಯ ಯಾವುದಾದ್ರೂ ತಿಂಡಿಗಳನ್ನು ಸವಿಬೋದು. ಈಗ ಜಸ್ಟು ತೋರಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನೀವೇನಾದರೂ 2 ಗಂಟೆ ನಂತರ ಬಂದರೆ ನಿಮಗೆ ಫ್ಲೋಟಿಂಗ್ ರೆಸ್ಟೋರೆಂಟಲ್ಲಿ ಊಟ, ತಿಂಡಿ ಮತ್ತು ಸ್ನ್ಯಾಕ್ಸ್ಗಳ ಟೀಯನ್ನು ಸವಿಬೋದು. ನೋಡಿ, ಒಳ್ಳೆಯ ಹಿನ್ನೆಲೆಯಲ್ಲಿ ನೀರಿನ ಸಮುದ್ರದ ಮಧ್ಯದಲ್ಲಿ ಕೆಲವರು ಊಟ ಮಾಡ್ತಕ್ಕಂಥ ಒಂದು ಅಭ್ಯಾಸ. ಇಲ್ಲಿ ನಾವು ಅಮಾನಿಕೆರೆಯ ಮಧ್ಯದಲ್ಲಿ ಊಟ ಮತ್ತು ತಿಂಡಿ ತಿನಿಸುಗಳನ್ನು ತಿಂತಕ್ಕಂಥ ಒಂದು ಅವಕಾಶ.
ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿರ್ತಕ್ಕಂತಹ ಈ ಜಿಮ್ಮು ಮತ್ತು ಆಟವಾಡುವ ಪ್ರದೇಶ ಇದೆ. ಆ ಕಡೆ ಪುರುಷರಿಗೆ ಆ ಕಡೆ ಬೇರೆ ಇದೆ. ಒಂದು ಆರ್ಚ್ ನೋಡೋದಕ್ಕೆ ಒಂಥರ ಖುಷಿ ಕಾಣಿಸುತ್ತೆ. ತುಮಕೂರಿನ ಅಮಾನಿಕೆರೆಯ ಮತ್ತೊಂದು ಆಕರ್ಷಣೆ ನಮ್ಮ ಯೋಧರ ಸ್ಮಾರಕ ಇದೆ ನೋಡಿ. ನಮ್ಮ ಯೋಧರ ಸ್ಮಾರಕ. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಒಂದು ಅಂಶದಿಂದ ಇಲ್ಲಿ ಮಾತೃಭೂಮಿಯ ಘನತೆ ಹಾಗೂ ಸ್ವತಂತ್ರ ಕಾಪಾಡಲು ತಮ್ಮ ಪ್ರಾಣತ್ಯಾಗ ಮಾಡಿದ ವೀರರಿಗೆ ಪ್ರಣಾಮಗಳು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ಸ್ಮಾರಕವನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಪಾರ್ಕಿಗೆ ಬಂದಿರತಕ್ಕಂಥವ್ರು ದೇಶಭಕ್ತಿಯಿಂದ ಈ ದೇಶಕ್ಕೋಸ್ಕರ ಮಾಡಿದಿರ್ತಕ್ಕಂಥ ಯೋಧರಿಗೆ ನಮನ ಸಲ್ಲಿಸ್ತಕ್ಕಂಥ ಒಂದು ಅವಕಾಶ ಸಿಗುತ್ತೆ. It is glory to die doing one's duty. ತಮ್ಮ ಡ್ಯೂಟಿಯನ್ನು ಮಾಡ್ತಾ, ಕರ್ತವ್ಯವನ್ನು ಮಾಡ್ತಾ ದೇಶಕ್ಕೋಸ್ಕರ ಸಮರ್ಪಣೆ ಮಾಡಿರ್ತಕ್ಕಂತಹ ಸಾವಿರಾರು ನಮ್ಮ ಸೈನಿಕರಿರ್ತಾರೆ. ಅದರಲ್ಲಿ ಇಂಡೋ ಪಾಕ್ ವಾರಲ್ಲಿ ಮಡಿದಿರತಕ್ಕಂಥ ಇಷ್ಟೂ ಜನ ನಮ್ಮ ಸೇನಾನಿಗಳಿಗೆ ಇಲ್ಲಿ ಸ್ಮಾರಕವನ್ನು ಮಾಡಿದ್ದೇವೆ. ಇಂಡೋ ಚೈನಾ ವಾರಲ್ಲಿ ಮತ್ತು ಇಂಡೋ ಪಾಕ್ ವಾರಲ್ಲಿ ಮಡಿದಿರತಕ್ಕಂತಹ, ಯುದ್ಧ ಮಾಡಿ ಮಡಿದಿರತಕ್ಕಂಥ ಸೈನಿಕರ ಸ್ಮಾರಕ ಇದಾಗಿದೆ. ಇಲ್ಲೂ ಅಷ್ಟೇ ಇಂಡೋ ಪಾಕ್ ವಾರಲ್ಲಿ ಅವರವರ ಹೆಸರು ಮತ್ತು ಅವ್ರ ಮುಂದೆ ಯಾವ ಆರ್ಮಿ, ಯಾವ ಬೆಟಾಲಿಯನ್ ಎಲ್ಲ ಡೀಟೇಲ್ ಆಗಿದೆ ನೋಡಿ. ಇಷ್ಟು ಜನ ಸೈನಿಕರನ್ನು ಸ್ಮರಿಸ್ತಕ್ಕಂಥ ಕೆಲಸವನ್ನು ನಾವು ಇಲ್ಲಿ ತುಮಕೂರು ಅಮಾನಿಕೆರೆಯಲ್ಲಿ ಮಾಡ್ತಾ ಇದ್ದೇವೆ. ನೋಡಿ, OP Parakram, operation Sadbhavana, ಈ ಬೇರೆ ಬೇರೆ ಆಪರೇಷನಲ್ಲಿ ಮಾಡಿರ್ತಕ್ಕಂತಹ ನಮ್ಮ ತುಮಕೂರಿನ ಸೈನಿಕರ ಒಂದು ಸ್ಮಾರಕ ಇದಾಗಿದೆ. ನಾಲ್ಕು ಕಡೆಗಳಲ್ಲೂ ನಾಲ್ಕು ಬೇರೆ ಬೇರೆ ಯುದ್ಧಗಳಲ್ಲಿ ಮಾಡಿದಿರತಕ್ಕಂತಹ ಸೈನಿಕರ ಒಂದು ಹೆಸರುಗಳನ್ನು ನಾವು ಕಾಣ್ಬೋದು. ನೋಡಿ, ಇಲ್ಲಿ ಆಪರೇಷನ್ ಮೇಘದೂತ್ ಅದರಲ್ಲಿ ಮಡಿದಿರತಕ್ಕಂಥ ಸೈನಿಕರ, ನಮ್ಮ ತುಮಕೂರು ಸೈನಿಕರನ್ನು ನಾವಿಲ್ಲಿ ಕಾಣ್ಬೋದು. ಆಪರೇಷನ್ ರಿಹಾಂದ್ ಅಂತಕ್ಕಂಥದ್ರಲ್ಲಿ ಮಡಿದಿರತಕ್ಕಂಥ ಹಲವಾರು ಸೈನಿಕರ ಹೆಸರುಗಳನ್ನು ನಾವಿಲ್ಲಿ ಕೆತ್ತಲಾಗಿದೆ. ಇಂಥ ಸೈನಿಕರಿಗೆ ನಾವು ನಮನಗಳನ್ನು ಸಲ್ಲಿಸ್ತಾ ತುಮಕೂರಿನ ಅಮಾನಿಕೆರೆಯ ಮತ್ತಷ್ಟು ವಿಶೇಷತೆಗಳನ್ನು ನಾವು ನೋಡ್ತಾ ಹೋಗೋಣ. ಬನ್ನಿ ಬಂಧುಗಳೇ, ಈ ಒಂದು ಅಮಾನಿಕೆರೆಗೆ ಬಂದು ಇಷ್ಟೆಲ್ಲ ನೀವು ನೋಡ್ಬೋದು. ತುಮಕೂರಿನ ಅಮಾನಿಕೆರೆ ವಿಶೇಷತೆಗಳ ಆಗರ ಬಂಧುಗಳೇ. ಅಮಾನಿಕೆರೆಯ ಪಕ್ಕದಲ್ಲೇ ರಸ್ತೆ ಇದೆ. ಈ ರಸ್ತೆ ಬೆಂಗಳೂರಿಗೆ ಹೋಗ್ತಕ್ಕಂಥ ರಸ್ತೆ. ಅಂದರೆ ಶಿರಾ ಕಡೆಯಿಂದ ಬಂದರೆ ಬೆಂಗಳೂರು ಕಡೆ ಹೋಗ್ತೇವೆ. ಈ ಕಡೆ ಗ್ಲಾಸ್ ಹೌಸ್ ಸಿಗುತ್ತೆ ನಿಮಗೆ. ಆನಂತರ ಈ ಕಡೆ ಹೋದರೆ ಬೆಂಗಳೂರು ಮತ್ತು ಶಿವಕುಮಾರ ಸ್ವಾಮಿ ಸರ್ಕಲ್ ಸಿಗುತ್ತೆ. ಬಂಧುಗಳೇ, ಹಲವಾರು ವಿಶೇಷತೆಗಳನ್ನು ಕೊಟ್ಟಿರ್ತಕ್ಕಂತಹ ಈ ತುಮಕೂರು ಅಮಾನಿಕೆರೆಗೆ ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಬನ್ನಿ, ಎಂಜಾಯ್ ಮಾಡಿ. ಮತ್ತೊಮ್ಮೆ sihijeeviya Payana ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನನ್ನ sihijeevi ಪಯಣವನ್ನು ಈ ಚಾನಲನ್ನು ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಬಂಧುಗಳೇ.